Hi friends, welcome back to my channel. ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಲಾಸ್ಟ್ ವಿಡಿಯೋದಲ್ಲೇ ತೋರಿಸಿದ್ದೆ ನಾನು, ಫುಲ್ಲು ಮಳೆಯೆಲ್ಲ ಬಿದ್ದು ಕಾಂಪೌಂಡೆಲ್ಲ ಬಿದ್ದೋಗಿದೆ ಅಂತ ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೆ. ಸೊ ಅದನ್ನು ಇವಾಗ ರೆಡಿ ಮಾಡಿಸ್ತಾ ಇದ್ದೀವಿ. ಸೊ ಆದಷ್ಟು ಬೇಗ ಬೇಗನೆ ಕಟ್ಟಿಸ್ತಾ ಇದ್ದೀವಿ, ಯಾಕಂದರೆ ಇನ್ನೂ ಒಂದು ಸತಿ ಜೋರಾಗಿ ಮಳೆ ಬಿದ್ದಿದೆ ಅಂದರೆ ಆ ಫುಲ್ಲು ಮಣ್ಣೆಲ್ಲ ಕೊಚ್ಕೊಂಡು ಹೋಗಿ ಆ ಚಿಕ್ಕ ಮನೆ ಇದೆಯಲ್ಲ, ಹಳೆ ಮನೆ, ಸೊ ಆ ಒಂದು ಗೋಡೆ ಹಿಂದೆ ಇರುವಂಥ ಗೋಡೆ ಬೀಳೋವಂಥ ಚಾನ್ಸಸ್ ಇದೆ. ಸೊ ಅದಕ್ಕೋಸ್ಕರ ಬೇಗ ಬೇಗ ರೆಡಿ ಮಾಡಿಸ್ತಾ ಇದ್ದೀವಿ. ಒಂದೇ ದಿನಕ್ಕೆ ಕಟ್ಬಿಟ್ರು ಆ ಒಂದು ಕಾಂಪೌಂಡನ್ನು, ತುಂಬ ದಿನ ಏನೂ ತಗೊಂಡಿಲ್ಲ, ಒಂದಿನ ಫುಲ್ ತಗೊಂಡು ಕಟ್ಬಿಟ್ರು ಬೇಗ ಬೇಗನೆ. ಇನ್ನು ಈ ಕಡೆ ನೋಡೋದಾದರೆ ಬೆಳಗ್ಗೆನೇ ಬಂದಿದ್ದರು ಪಾಪ, ಭಾನುವಾರ ಬೆಳಗ್ಗೆನೇ ಬಂದು ಸಾಯಂಕಾಲ ಒಂದು 3 ಗಂಟೆ ಅಷ್ಟೊತ್ತಿಗೆ ಎಲ್ಲ ಫಿನಿಶ್ ಮಾಡಿಬಿಟ್ರು. ಇನ್ನು ಈ ಕಡೆ ಡಸ್ಟು ಸಹ ಹೊಡ್ಸಿದ್ವಿ, ಒಂದು ಟ್ಯಾಕ್ಟ್ರಿ ಲೋಡ್ ಆಗುವಷ್ಟು ಡಸ್ಟನ್ನು ಸಹ ಹೊಡ್ಸಿದ್ವಿ. ಈ ಕಡೆ ಅವರು ಸಹ ಆ ಒಂದು ಡಸ್ಟನ್ನು ಸಿಮೆಂಟನ್ನು ಹಾಕಿ ಕಲಿಸ್ತಾ ಇದ್ದಾರೆ. ಇನ್ನು ಕಿಚನ್ ಕಡೆ ನೋಡೋದಾದರೆ ಇಲ್ಲಿ ಸ್ಟವನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿನೇ ಎಲ್ಲ ಕ್ಲೀನ್ ಮಾಡಬೇಕಾಗಿತ್ತು, ಬಟ್ ನನಗೆ ಯಾಕೋ ಇಂಟ್ರೆಸ್ಟೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕಾಫಿ ಎಲ್ಲ ಕುಡಿದು ಬಿಟ್ಟು ಆ ನಂತರ ನಾನಿಲ್ಲಿ ಕ್ಲೀನ್ ಮಾಡ್ತಾ ಇರೋವಂಥದ್ದು, ಅಡುಗೆ ಮಾಡಬೇಕಲ್ವಾ, ಸೊ ಅದಕ್ಕೋಸ್ಕರ. ಪಾತ್ರೆಗಳೊಂದಷ್ಟು ಪಾತ್ರೆಗಳೆಲ್ಲ ಇದ್ದಾವೆ, ಸೊ ಅದನ್ನು ಸಹ ವಾಶ್ ಮಾಡಬೇಕು. ಮೊದಲು ಸ್ಟೌವನ್ನು ಕ್ಲೀನ್ ಮಾಡಿಕೊಂಡು ಅನ್ನಕ್ಕೆ ಇಟ್ಟು ಆಮೇಲೆ ಪಾತ್ರೆಗಳೆಲ್ಲ ವಾಶ್ ಮಾಡ್ಕೊಳೋ ಅಂತ ಹೇಳಿ ಇವಾಗ ಅನ್ನಕ್ಕೆ ಇಡ್ತಾ ಇದ್ದೀನಿ. ನಾನು ಡೈರೆಕ್ಟಾಗೆ ಅಕ್ಕಿನ ತೊಳೆದು ಹಾಕ್ಬಿಡ್ತೀನಿ ಅನ್ನ ಮಾಡೋದಕ್ಕೆ. ಅಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ನೀರು ಬಾಯ್ಲ್ ಮಾಡಿ ಆಮೇಲೆ ಅಕ್ಕಿನ ತೊಳೆದು ಹಾಕ್ತಾರೆ, ಬಟ್ ನಾನು ಆ ರೀತಿ ಮಾಡೋದಿಲ್ಲ. ಡೈರೆಕ್ಟಾಗಿ ತೊಳೆದು ನೀರನ್ನು ಒಂದೇ ಸತಿ ಅಕ್ಕಿ ನೀರು ಎರಡು ಒಂದೇ ಸತಿ ಇಟ್ಟು ರೈಸನ್ನು ಮಾಡ್ತೀನಿ. ಆ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ, ಈ ರೀತಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ರೈಸು ರೆಡಿ ಆಗ್ತಾಯಿದೆ. ಇನ್ನು ಸಾಂಬಾರು ಮಾಡಬೇಕು. ಇಲ್ಲಿ ಬೇಬಿಕಾರ್ ಜೋಳದ ಕಡ್ಡಿ ಕುಯ್ಕೊಂಬಂದಿದ್ದಾರೆ ಹಸುಗಳಿಗೆ, ಅದರಲ್ಲಿ ಸಿಕ್ತು. ನೋಡೋಣ ಸಾಯಂಕಾಲಕ್ಕೆ ಏನಾದರೂ ಕಾಫಿ ಟೀ ಜೊತೆಗೆ ಒಂದು ರೆಸಿಪಿ ಮಾಡೋಣ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನನಗಂತೂ ತುಂಬಾ ಇಷ್ಟ ಇದು, ತುಂಬ ಚೆನ್ನಾಗಿರುತ್ತೆ ಎಳೆಯದು ಬೇಬಿ ಕಾರ್ನ್. ಇಲ್ಲಿ ಚೆನ್ನಾಗಿರುತ್ತೆ, ತೋರಿಸ್ತೀನಿ ಏನು ಇನ್ನೂ ನನ್ನ ಪ್ಲ್ಯಾನ್ ಇಲ್ಲ. ಆ್ಯಕ್ಚುಲಿ ಬೇಬಿ ಕಾರ್ನ್ ಮಂಚೂರಿಯನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅಥವಾ ಕಬಾಬ್ ರೀತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಸಾಯಂಕಾಲಕ್ಕೆ ಪ್ಲ್ಯಾನ್ ಮಾಡಿಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡಿ ಮಾಡ್ತೀನಿ. ಯಾಕಂದರೆ ಸಾಯಂಕಾಲಕ್ಕೆ ಒಂದು ಫಂಕ್ಷನ್ಗೆ ಹೋಗುವಂಥ ಪ್ಲ್ಯಾನ್ ಇದೆ. ಫಂಕ್ಷನ್ ಅಂದರೆ ಅತ್ತೆ ಊರಲ್ಲಿ ಜಾತ್ರೆ, ಸೊ ಅದಕ್ಕೋಸ್ಕರ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಆ್ಯಕ್ಚುಲಿ ನಿನ್ನೆನೇ ಹೋಗಬೇಕಾಗಿತ್ತು, ಭಾನುವಾರ ನೈಟು ಹೋಗೋಕ್ಕಾಗಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಓಕೆ, ಬನ್ನಿ, ಇನ್ನು ಅಡುಗೆ ಮಾಡಿ ಇನ್ನು ಪಾತ್ರೆಗಳೆಲ್ಲ ಉಜ್ಜಬೇಕು, ಮೇಲೆ ಇರೋಂಥ ಪಾತ್ರೆಗಳು, ಅಡುಗೆ ಮನೆಯೆಲ್ಲ ಫುಲ್ ಇವತ್ತು ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೋ ಏನು ಅಂತ ಇನ್ನೂ ಗೊತ್ತಿಲ್ಲ. ಫಸ್ಟು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಎಲ್ಲ ಊಟ ಮಾಡ್ಕೊಂಬಿಟ್ರೆ ನನಗೆ ಅಡುಗೆ ಏನು ಮನೆ ಕೆಲಸ ಮಾಡೋದಕ್ಕೆ ಈಸಿ ಆಗುತ್ತೆ. ಫಸ್ಟು ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ಬೇಕು. ಓಕೆ, ಇನ್ನು ಈ ತರಕಾರಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ. ಪಡವಲ್ಕಾಯಿ ತೊಗೊಂಬಂದಿದ್ರು, ನಾನು ನೋಡಲೇ ಇಲ್ಲ. ಸುಮಾರು ಒಂದು 2-3 ದಿನ ಆಗೋಗ್ಬಿಟ್ಟಿದೆ ತಂದು. ಸೊ ಫ್ರೆಶ್ಶಾಗಿ ತಂದಾಗ ಮಾಡಿದ್ರೇ ಚೆನ್ನಾಗಿರೋದು. ಸೊ ಬಟ್ 2 ದಿನ ಆಗೋಗಿತ್ತು. ಇರಲಿ ಅಂದ್ಬಿಟ್ಟು ಇವಾಗ ಹಾಲು ಸಾಂಬಾರು ಮಾಡೋಣ ಅಂತ ಇಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಏನು ಮಸಾಲೆ ಇಟ್ಟು ಸಹ ಸಾಂಬಾರು ಮಾಡ್ತಾರೆ, ಮತ್ತು ಹಾಲು ಸಾಂಬಾರು ಮಾಡ್ತಾರೆ. ಹಾಲು ಸಾಂಬಾರಿಗೆ ಚೆನ್ನಾಗಿರುತ್ತೆ ಈ ಒಂದು ಪಡವಲಕಾಯಿ. ತೋರಿಸ್ತೀನಿ ಯಾವ ರೀತಿ ಏನೇನೆಲ್ಲ ಹಾಕಿ ಮಾಡೋದು ಅಂತ. ಸೊ ಇದಕ್ಕೆ ಕಡಲೆಬೇಳೆ ಮತ್ತು ಕಡಲೆ ಬೀಜ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಹಾಲು ಸಾಂಬಾರು. ಹಾಲು ಸಾಂಬಾರು ಮಾಡೋದ್ರಿಂದ ಈ ಪಡವಲಕಾಯಿ ಮತ್ತು ಕಡಲೆ ಬೀಜ ಕಡಲೆಬೇಳೆ ಎಲ್ಲ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವಾಗ ಒಂದು ಕಪ್ ಆಗುವಷ್ಟು ಕಡಲೆಬೇಳೆ, ಒಂದು ಅರ್ಧ ಕಪ್ ಆಗುವಷ್ಟು ಕಡಲೆ ಬೀಜನ ಹಾಕಿ ಚೆನ್ನಾಗಿ ವಾಶ್ ಮಾಡಿಟ್ಕೊಂಡು ಆನಂತರ ಈ ಒಂದು ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಪಡವಲಕಾಯಿ, ಸೊ ಇದನ್ನು ಹಾಕ್ಕೊಂಡು ಕುಕ್ಕರಲ್ಲಿ 1 ಅಥವಾ 2 ವಿಸಿಲ್ ಹೊಡೆಸಿದ್ರೆ ಸಾಕು. ಚೆನ್ನಾಗಿರುತ್ತೆ. ಅಂದರೆ ಕಡಲೆಬೇಳೆ ಮಾತ್ರ ಚೆನ್ನಾಗಿ ಬೇಯಬೇಕು. ಕಡಲೆ ಬೀಜ ಬೇಗ ಬೆಂದ್ಕೊಂಡ್ಬಿಡುತ್ತೆ, ಬಟ್ ಕಡಲೆಬೇಳೆ ಬೇಗ ಬೇಯೋದಿಲ್ಲ. ಸೊ ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಬಿಟ್ಟು 1 ಅಥವಾ 2 ವಿಸಿಲ್ ಸಾಕು. ಸೊ ಈ ಕಡೆ ವಿಸಿಲು ಸಹ ಆಯಿತು. ಇಲ್ಲಿ ಸಾಂಬಾರಿಗೆ ರುಬ್ಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ಪ್ಯಾನ್ಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಇಲ್ಲಿ ಒಣಮೆಣ್ಸಿನ್ಕಾಯಿ ಒಂದು 5ರಿಂದ 6 ಹಾಕ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಕಮ್ಮಿನೇ ಹಾಕ್ಕೋಬೇಕು, ಯಾಕೆಂದರೆ ಇಲ್ಲಿ ನಾವು ಕಾಳುಮೆಣಸನ್ನು ಸೇರಿಸೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ. ಆನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಾಳು ಮೆಣಸನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಒಂದು ಅರ್ಧ ಇಡಿ ಆಗುವಷ್ಟು ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇವೆಲ್ಲ ಸೇರಿಸಿ ಈ ರೀತಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸೊ ಅಕ್ಕಿ ಒಂದು ರೀತಿ ಸ್ವಲ್ಪ ದಪ್ಪ ದಪ್ಪ ಆಗುತ್ತೆ ಈ ರೀತಿ ರೋಸ್ಟ್ ಮಾಡಿದಾಗ. ಸೊ ಇವಾಗ ಅದು ಕಂಪ್ಲೀಟ್ ಆಗಿದೆ ಅಂತ ಲೆಕ್ಕ. ಸೊ ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದಕ್ಕೆ ನಾವೇನು ಎಲ್ಲ ಬೇಯಿಸಿಟ್ಕೊಂಡಿದ್ವಿ, ಕಡಲೆ ಬೀಜ ಮತ್ತು ಕಡಲೆಬೇಳೆ ಅವೆಲ್ಲ ಬೇಯಿಸಿಟ್ಕೊಂಡಿದ್ವಿ. ಸೊ ಅದನ್ನು ಬೇಳೆನ ಮಾತ್ರ ಒಂದು ಸ್ವಲ್ಪ ಹಾಕ್ಕೋಬೇಕು. ಕಡಲೆಬೇಳೆ ಮತ್ತು ಕಡಲೆ ಬೀಜನ ಹಾಕ್ಕೋಬೇಕಾಗುತ್ತೆ ರುಬ್ಬಲಿಕ್ಕೆ. ಒಂದು ಸ್ವಲ್ಪ ಒಂದು ಸೌಟ್ ಆಗುವಷ್ಟು ಹಾಕ್ಕೋಬೇಕಾಗುತ್ತೆ. ಚೆನ್ನಾಗಿರುತ್ತೆ ಈ ರೀತಿ ರುಬ್ಬಲಿಕ್ಕೆ ಒಂದು ಬೇಳೆನ ಹಾಕಿ ರುಬ್ಬೋದ್ರಿಂದ ಸಾಂಬಾರು ಸ್ವಲ್ಪ ಮಂದ ಬರುತ್ತೆ, ಆ ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಆನಂತರ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆ ಕೊಬ್ಬರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೊಮೊಟೊ ಬಂದು ಆಪ್ಷನಲ್ಲು, ಬೇಕಾದರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ. ನಾನಿಲ್ಲೇ ಒಂದು ಅರ್ಧ ಟೊಮೊಟೊನ ಕಟ್ ಮಾಡಿ ಹಾಕ್ಕೊಂಡು ಈ ರೀತಿ ನೀರನ್ನು ಸ್ವಲ್ಪ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೋಬೇಕಾಗುತ್ತೆ. ಇಲ್ಲಿ ಕುಕ್ಕರಲ್ಲಿ ನೀರು ಜಾಸ್ತಿ ಇತ್ತಲ್ವಾ, ಸೊ ಬೇಯಲಿಕ್ಕೆ ನೀರು ಜಾಸ್ತಿ ಇಟ್ಟಿದ್ದೆ. ಸೊ ಅದನ್ನು ಸಪ್ರೇಟ್ ಮಾಡಿಕೊಂಡು, ನೀರನ್ನು ಸಪ್ರೇಟ್ ಮಾಡಿಕೊಂಡು ಮತ್ತು ಬೇಳೆ ಎಲ್ಲ ಸಪ್ರೇಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ ಅದಕ್ಕೆ. ಸೊ ಇವಾಗ ನೀರು ಸಪ್ರೇಟ್ ಮಾಡ್ಕೊಂಡಿರ್ತೀವಲ್ಲ, ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಸ್ವಲ್ಪ ಗಟ್ಟಿಯಾಗಿದ್ರೇ ಚೆನ್ನಾಗಿರುತ್ತೆ, ಯಾಕಂದರೆ ಮತ್ತೆ ನಾವು ಹಾಲನ್ನು ಸೇರಿಸ್ಕೊಳ್ಳೋದ್ರಿಂದ ತೆಳುವಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಕಲಸಿ ಇಟ್ಕೋಬೇಕು. ಸೊ ಇವಾಗ ಅದನ್ನು ನೋಡಿಕೊಂಡು ನೀರನ್ನು ಹಾಕ್ಕೊಂಡು ಸ್ಟವ್ ಮೇಲೆ ಇಟ್ಟು ಒಂದು ಕುದಿ ಬರಬೇಕು ಅಷ್ಟೇ. ಸೊ ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕಾಗುತ್ತೆ. ಸೊ ನಾನು ಫಸ್ಟೇ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ. ಇವಾಗ ರುಚಿ ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೋಬೇಕು. ಸ್ವಲ್ಪ ಅರಿಶಿನ ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಸೊ ಇವಾಗ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಅರ್ಧ ಲೀಟರ್ ಆಗುವಷ್ಟು ಹಾಲನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಲನ್ನು ಹಾಕ್ಕೋಬಾರ್ದು. ಜಾಸ್ತಿ ಹಾಲನ್ನು ಹಾಕ್ಕೊಂಡಿದ್ದೀವಿ ಅಂದರೆ ಒಂದು ಟೇಸ್ಟ್ ಹೋಗ್ಬಿಡುತ್ತೆ ಸಾಂಬಾರಲ್ಲಿ. ಸೊ ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟು ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲನ್ನು ಹಾಕ್ಕೊಂಡು ಅದು ಅಷ್ಟೇ ಒಂದು ಕುದಿ ಬರಬೇಕು, ಜಾಸ್ತಿ ಹೊತ್ತು ಕುದಿಸ್ಬಾರ್ದು, ಒಂದು ಕುದಿ ಬರಬೇಕು ಅಷ್ಟೇ. ಸೊ ಸಾಂಬಾರು ಈ ಕಡೆ ರೆಡಿ ಆಗ್ತಿದೆ, ಆ ಕಡೆ ಮುದ್ದೆನೂ ಸಹ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಸಾಂಬಾರು ಆಲ್ಮೋಸ್ಟ್ ರೆಡಿ ಆಗಿದೆ. ಇವಾಗ ಇದಕ್ಕೆ ಒಗ್ಗರಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಗ್ಗರಣೆ ಅಂದರೆ ಒಂದು ಸ್ವಲ್ಪ ಎಣ್ಣೆ ಹಾಗೆ ಒಂದು ಸ್ವಲ್ಪ ಸಾಸಿವೆ, ನಂತರ ಇಲ್ಲಿ ಬೆಳ್ಳುಳ್ಳಿಯನ್ನು, ಜಜ್ಜಿರುವಂಥ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಆ ಫ್ಲೇವರ್ ಬಿಡೋವರೆಗೂ ಚೆನ್ನಾಗಿ ರೀತಿ ಫ್ರೈ ಮಾಡ್ಕೋಬೇಕು. ಆನಂತರ ಕರಿಬೇವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮಗೆ ಬೇಕು ಅಂದರೆ ಸ್ವಲ್ಪ ಹಿಂಗನ್ನು ಸಹ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ ಒಂದು ಫ್ಲೇವರು. ಸೊ ಇವಾಗ ಆಲ್ಮೋಸ್ಟ್ ಒಗ್ಗರಣೆ ಸಹ ರೆಡಿ ಆಯಿತು. ಇವಾಗ ಸಾಂಬಾರಿಗೆ ಹಾಕ್ಕೊಳ್ಳೋ ಅಂಥದ್ದು. ಹಾಲು ಸಾಂಬಾರು ಸುಮಾರು ಒಂದು 2-3 ರೀತಿ ಮಾಡ್ತಾರೆ. ಹೆಸ್ರು ಕಾಳು ಮತ್ತು ಈ ಸೋರೆಕಾಯಿ ಹಾಕಿಬಿಟ್ಟು ಮಾಡ್ತಾರೆ. ಹಾಗೆ ಹಸಿ ಹಲಸಂದೆ ಬರುತ್ತೆ ನೋಡಿ, ಸೊ ಅದನ್ನು ಹಾಕಿ ಮಾಡ್ತಾರೆ, ಚೆನ್ನಾಗಿರುತ್ತೆ. ಹೀಗೂ ಸಹ ಮಾಡ್ತಾರೆ. ಮುದ್ದೆಗೆ ಮತ್ತು ರೈಸ್ಗಂತೂ ತುಂಬ ಚೆನ್ನಾಗಿರುತ್ತೆ ಈ ಒಂದು ಸಾಂಬಾರು. ಈ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಖಾರ ಖಾರವಾಗಿ. ಸೊ ಇವಾಗ ಸಾಂಬಾರು ಸಹ ರೆಡಿ ಆಯಿತು. ಇನ್ನು ಮುದ್ದೆ ಒಂದು ಮಾಡ್ಕೊಳೋ ಬಾಕಿ ಇದೆ ಅಷ್ಟೇ. ಸೊ ಮುದ್ದೆಗೂ ಸಹ ಕಲಸಿ ಇಟ್ಟಿದ್ದೀನಿ. ಇವಾಗ ಅದನ್ನು ಮುದ್ದೆ ಮಾಡ್ಕೊಳೋದು ಅಷ್ಟೇ.
ಇನ್ನು ಹಸ್ಬೆಂಡ್ ಒಂದಷ್ಟು ನೇರಳೆ ಹಣ್ಣನ್ನು ಕಿತ್ಕೊಂಡು ಬಂದಿದ್ದರು. ಅದನ್ನು ಅಜ್ಜಿ ತೊಳೆದ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ನೆನೆಸಿ ಇಟ್ಟಿದ್ದಾರೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿ. ಈ ಜಂಬ ನೇರಳೆ ಹಣ್ಣು ಅಂದರೆ ಅದು ಬೇರೆ ಥರ, ಸ್ವಲ್ಪ ಉದ್ದ ದಪ್ಪ ಇರುತ್ತೆ, ಬಟ್ ಇದು ಗೋಲಿ ರೀತಿ ಇರುತ್ತೆ, ಗುಂಡು ಗುಂಡಾಗಿ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈ ಬೇಸಿಗೆ ರಜೆಗಳೇನಾದರೂ ಬಂದುಬಿಟ್ರೆ ಅಜ್ಜಿ ಊರಿಗೆ ಬರ್ತಾ ಇದ್ವಿ. ಅಂದರೆ ಇವಾಗ ನಾನೇನು ಪ್ರೆಸೆಂಟ್ ಮದುವೆ ಆಗಿದ್ದೀನಿ, ಇದೇ ಊರಿಗೇ ಬರ್ತಾ ಇದ್ದಿದ್ದು ಬೇಸಿಗೆ ರಜಕ್ಕೆ. ಮಕ್ಕಳೆಲ್ಲ ಸೇರಿಕೊಂಡು ಈ ವಾಟುಣ್ಸೆಕಾಯಿ ಕಿತ್ಕೊಂಡು ತಿನ್ನೋದು, ಮತ್ತು ಈ ನೇರಳೆ ಹಣ್ಣು ತಿನ್ನೋದು, ಹಾಗೆ ಸೀಬೆಕಾಯಿ ಚೇಪೆಕಾಯಿ ಅಂತೀವಿ ನೋಡಿ, ಅದು ಮಾವಿನ ಹಣ್ಣುಗಳು ಎಷ್ಟು ಚೆನ್ನಾಗಿರ್ತಿತ್ತು ಗೊತ್ತಾ, ಆ ಒಂದು ಚೈಲ್ಡ್ಹುಡ್ ಮೆಮೊರಿ. ಸೊ ಇವಾಗ ಬೇಕು ಅಂದರೂ ಕೂಡ ನಮಗೆ ಆ ಒಂದು ಮೆಮೊರೀಸು, ಆ ಒಂದು ಏನು ದಿನಗಳು ಸಿಗೋದಿಲ್ಲ. ತುಂಬಾ ಎಂಜಾಯ್ ಮಾಡಿದ್ವಿ. ಇವೆಲ್ಲ ಒಂಥರ ನ್ಯಾಚುರಲ್ ಫುಡ್ ಅಂತಲೇ ಹೇಳ್ಬೋದು. ಹಾಗೆ ಇಲ್ಲಿ ನನ್ನ ಮಗಳಿಗೆ ಕೊಡ್ತಾ ಇದ್ದೀನಿ ನೋಡಿ, ಯಾವ ರೀತಿ ಚೇಷ್ಟೆ ಮಾಡ್ತಿದ್ದಾಳೆ ಅದನ್ನು ತಿನ್ನೋದಕ್ಕೆ ಅಂತ. ಸೊ ಈಗಿನ ಮಕ್ಕಳು ನಿಜವಾಗ್ಲೂ ಈ ಥರವೆಲ್ಲ ಮುಟ್ಟೋದೇ ಇಲ್ಲ.
ಫ್ರೆಂಡ್ಸ್, ಇವರೆಲ್ಲ ನನ್ನ ಫ್ರೆಂಡ್ಸು. ಇವನು ಏನೋ ಯೂಟ್ಯೂಬ್ ಚಾನಲ್ ಮಾಡಬೇಕು ಮಾಡಬೇಕು ಅಂತ ಸುಮಾರು ಒಂದು ವರ್ಷದಿಂದ ಇದು ಮಾಡ್ತಿದ್ದಾನೆ. ನನ್ನ ಚಾನಲ್ ಓಪನ್ ಮಾಡಿಕೊಡಿ ಆಂಟಿ, ಕೊಡಿ ಆಂಟಿ ಅಂತ. ಬಾರ ಇಲ್ಲಿ ನೈತಿಕ್. ಏನೇ ನಿನ್ನ ಹೆಸರು?
ಸಮರ್.
ನಿನ್ನ ಹೆಸರು?
ಸೃಜನ್.
ನಿನ್ನ ಹೆಸರು?
ನೈತಿಕ್.
ನೈತಿಕ್. ಇವರೆಲ್ಲ ಏನು ನನ್ನ ನೇಬರ್ಸ್ ಸಬ್ಸ್ಕ್ರೈಬರ್ಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀನಿ.
ಸಬ್ಸ್ಕ್ರೈಬರ್ಸ್.
ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಮಾಡಿ, ನಾನು ಮಾಡಿದ್ದೀನಿ.
ನೀನು ಮಾಡಿದ್ಯಾ? ಹಾಂ, ಇವ್ನು ನನ್ನ ಸಬ್ಸ್ಕ್ರೈಬರ್.
ಗಿಫ್ಟ್ ಕೊಡ್ತೀರಾ? ಗಿಫ್ಟ್ ಕೊಡ್ತೀರಾ?
ಗಿಫ್ಟ್ ಕೊಡ್ಬೇಕಂತೆ ನೋಡಿ ಫ್ರೆಂಡ್ಸ್, ಗಿವ್ ಅವೇ ಕೊಡ್ತೀನಿ, ಗಿವ್ ಅವೇ.
ಸೊ ಇವನು ನನಗೆ ಸುಮಾರು ಒಂದು ವರ್ಷದಿಂದ ಹೇಳ್ತಿದ್ದಾನೆ, ಅಕ್ಕ ನನಗೂ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿಕೊಡು, ನಾನು ಮಾಡ್ತೀನಿ ವಿಡಿಯೋಸು ಅಂತ. ನಾನು ಹೇಳ್ತಿದ್ದೆ, ಫಸ್ಟು ಓದೋದು ಕಡೆ ಗಮನ ಕೊಡಿ, ಆಮೇಲೆ ಯೂಟ್ಯೂಬ್ ಎಲ್ಲ ತಂತಾನಾಗೆ ಬರುತ್ತೆ ಅಂತ ಹೇಳ್ತಾ ಇದ್ದೆ. ಆನಂತರ ನಾನಿಲ್ಲಿ ನೀನು ಹಬ್ಬ ಸ್ಟಾರ್ಟ್ ಆಗ್ತಿದೆಯಲ್ವಾ, ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಆಲ್ಮೋಸ್ಟ್ ಒಂದು ಅರ್ಧ ಕೆಲಸ ಇವತ್ತು ಮುಗಿಸ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಕಿಚನನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಎಲ್ಲ ಏನೂ ಇಲ್ಲ, ಎಲ್ಲ ಕವರಲ್ಲಿ ಕಟ್ಟಿ ಹಾಕ್ಬಿಟ್ಟಿದ್ದೀನಿ ಪಾತ್ರೆಗಳು, ಅಷ್ಟೊಂದು ಏನೂ ಗಲೀಜಾಗೋದಿಲ್ಲ. ವರ್ಷಕ್ಕೊಂದೇ ಸತಿನೇ ನಾನು ಕ್ಲೀನ್ ಮಾಡ್ಕೊಳೋದು. ಏನ ಕೆಳಗಡೆ ಅಂದರೆ ನಾರ್ಮಲಾಗಿ ಯೂಸ್ ಮಾಡ್ತಾ ಇರೋಂಥ ಪಾತ್ರೆಗಳನ್ನೆಲ್ಲ ಆಗಿಂದಾಗಲೇ ಕ್ಲೀನ್ ಮಾಡಿಕೊಡ್ತಾನೆ ಇರ್ತೀನಿ. ಲಾಸ್ಟ್ ಟೈಮ್ ಮೊನ್ನೆ ಏನು ಯುಗಾದಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡಿದ್ದೆ, ಮತ್ತು ಅದಕ್ಕೂ ಮುಂಚೆ ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಹೇಳಿ ಯಾವಾಗೂ ಒಂದು ಸತಿ ಕ್ಲೀನ್ ಮಾಡಿದ್ದೆ. ಸೊ ಆಗಿಂದ ಹಾಗೆ ಕ್ಲೀನ್ ಮಾಡ್ಕೊಬಿಡ್ತೀನಿ ನಾನು, ಏನು ಅಷ್ಟೊಂದು ಗಲೀಜು ಇಟ್ಕೊಳೋದಿಲ್ಲ. ಇನ್ನು ಈ ಬಾಕ್ಸಲ್ಲಿರುವಂಥ ಎಲ್ಲ ಐಟಮ್ಸ್ನೆಲ್ಲ ತೆಗೆದು ಆಮೇಲೆ ಅವೆಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಕ್ಲೀನ್ ಮಾಡಿದೆ. ಸೊ ಇವಾಗ ನೋಡಿ, ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಫಸ್ಟು ನಂದು ಕಿಚನ್ ಕೆಲಸ ಮುಗಿಸ್ಬಿಡೋಣ, ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಫುಲ್ ಎಲ್ಲನೂ ಕ್ಲೀನ್ ಮಾಡಿ ಇವಾಗ ಆ ಕಡೆ ಇರುವಂಥ ಕಂಟೈನರ್ಸ್ನ ಈ ಕಡೆ ಶಿಫ್ಟ್ ಮಾಡಿದ್ದೀನಿ, ಈ ಕಡೆ ಇರುವಂಥ ಪಾತ್ರೆಗಳನ್ನೆಲ್ಲ ಆ ಕಡೆ ಶಿಫ್ಟ್ ಮಾಡಿದ್ದೀನಿ. ಪ್ರತಿ ಸತಿ ಕ್ಲೀನ್ ಮಾಡಿದಾಗ ಆ ರೀತಿ ಎಕ್ಸ್ಚೇಂಜ್ ಮಾಡ್ತಾನೆ ಇರ್ತೀನಿ. ಸೊ ಇವಾಗ ಆಲ್ಮೋಸ್ಟ್ ಕಿಚನ್ ಎಲ್ಲ ಕ್ಲೀನ್ ಆಯಿತು. ಸೊ ಒಂಥರ ಸಮಾಧಾನ ಅನ್ನಿಸ್ತು ನನಗೆ.
ಸ್ನಾನ ಗಿನ ಎಲ್ಲ ಮಾಡಿದ್ದಾಯಿತು. ಇನ್ನು
ಪೂಜೆ ಮಾಡಬೇಕು. ಕಿಚನ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಕಿಚನ್ ಒಂದು ಕ್ಲೀನ್ ಆಗೋಯ್ತು, ಅದೊಂಥರ ಖುಷಿ ನನಗೆ. ಈ ಹಬ್ಬದ ಟೈಮಲ್ಲಿ ಕಿಚನ್ ಒಂದು ಕ್ಲೀನ್ ಮಾಡ್ಕೊಂಬಿಟ್ರೆ ಎಷ್ಟೋ ಕೆಲಸ ಮುಗ್ದಿದೆ ಅನ್ನೋ ಥರ ಅನಿಸ್ತಾ ಇರುತ್ತೆ. ಇನ್ನು ಪೂಜೆ ಮಾಡಬೇಕು. ಬೆಳಗ್ಗೆ ತಾತ ಹೂವು ಹಾಕಿದ್ದಾರೆ, ಬಟ್ ದೀಪ ಅಂಟಿಸ್ಲಿಲ್ಲ. ಸೊ ಇವಾಗ ದೀಪ ಅಂಟಿಸಿ ಪೂಜೆ ಮಾಡಿ, ಮಗಳು ಮಲಗಿದ್ದಾಳೆ, ಮಧ್ಯಾಹ್ನದಿಂದ ಮಲಗಿಲ್ಲ, ಇವಾಗ ಮಲಗಿದ್ದಾಳೆ. ಕಾಣಿಸ್ತಾ ಇದೆಯಾ ಅಲ್ಲಿ? ಇನ್ನು ರೆಡಿಯಾಗಿ ಹೊರಡುವಂಥದ್ದೇ. ಬನ್ನಿ ಸಿಗೋಣ. ಇನ್ನು ನಾನು ಸ್ನಾನ ಗಿನ ಮಾಡ್ಕೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆ ತಾತ ಏನು ಹೂವು ಹಾಕಿದ್ರು ಅಷ್ಟೇ, ದೀಪ ಅಂಟಿಸಿರ್ಲಿಲ್ಲ. ಸೊ ಇವಾಗ ನಾನು ದೀಪ ಅಂಟಿಸಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಹೋದ್ವಿ. ಸಾಯಂಕಾಲ ಹೋಗೋಷ್ಟೊತ್ತಿಗೆ 8:30 ಆಗೋಯ್ತು. ಸೊ 6 ಗಂಟೆಗೆ ರೆಡಿ ಆಗಿದ್ದಿದ್ದು. ಮಳೆ ಫುಲ್ಲು ಮಳೆ ಅಂದರೆ ಮಳೆ, ಒಂದು ರೀತಿ ಜಡಿ ಥರ ಹಿಡ್ಕೊಂಬಿಟ್ಟಿತ್ತು. ಕಾದು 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 ಲಾಸ್ಟ್ಗೆ 8:30ಗೆ ಹೋದ್ವಿ ಅತ್ತೆ ಊರಿಗೆ. ಹೋಗೋ ಅಷ್ಟೊತ್ತಿಗೆ ನಮ್ಮ ಆಂಟಿಯವರೆಲ್ಲ ಬಂದಿದ್ದರು ಅತ್ತಿಬೆಲೆಯಿಂದ. ಹೇಮಾ, ಲಿಖಿತಾ ಎಲ್ಲರೂ ಬಂದಿದ್ದರು, ಪ್ರಿಯಾ ಇವರೆಲ್ಲರೂ ಬಂದಿದ್ದರು. ಸೊ ಹೋಗಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಊಟ ಮಾಡ್ತಾಯಿದ್ವಿ. ಊಟ ಬಂದು ಕಾಳು ಸಾರು, ಮುದ್ದೆ, ಒಬ್ಬಟ್ಟು ಇದೆಲ್ಲ ಮಾಡಿದರು. ಚೆನ್ನಾಗಿ ಮಾಡಿದರು. ನಮ್ಮ ಚಿಕ್ಕಪ್ಪನೇ ಮಾಡಿದ್ದಿದ್ದು, ಚೆನ್ನಾಗಿ ಮಾಡಿದರು.
ಹ್ಞೂ ಪುಟ್ಟೆ.
ಫ್ರೆಂಡ್ಸ್, ಬಂದಿದ ತಕ್ಷಣ ಊಟ ಮಾಡ್ತಾ ಇದ್ದೀವಿ. ಕಾಳು ಸಾರು, ಮುದ್ದೆ, ಇಲ್ಲಿ ರೈಸು, ಇಲ್ಲಿ ಮುದ್ದೆ, ಇಲ್ಲಿ ಸಾಂಬಾರು, ಮತ್ತೆ ಇಲ್ಲಿ ಒಬ್ಬಟ್ಟು.
ಇನ್ನು ನಿದೀಕ್ಷೆಗೆ ಊಟ ಮಾಡಿಸ್ಲಿಲ್ಲ ನಾನು, ಯಾಕಂದರೆ ನಾನು ಊರಿಂದ ಬರೋವಾಗೆ ಊಟ ಮಾಡಿಸಿದ್ದೆ ಅವಳಿಗೆ. ಅವಳಿಗೆ ಹಸ್ವಾಗ್ತಿತ್ತು, ನನಗೇನಾದರೂ ಕೊಡು ಮಮ್ಮಿ ಅಂತ ಕೇಳ್ತಿದ್ಲು. ಸರಿ ಅಂದ್ಬಿಟ್ಟು ಸ್ವಲ್ಪ ರೈಸು ಮತ್ತು ಸಾಂಬಾರು ತಿನ್ಸ್ಕೊಂಡ್ ಬಂದಿದ್ದೆ. ಇಲ್ಲಿ ಊಟ ಮಾಡೆ ಅಂದರೆ ಅವಳು ಊಟ ಮಾಡಲಿಲ್ಲ, ಮಕ್ಕಳ ಜೊತೆ ಆಡಿಕೊಂಡು ಕೂತಿದ್ಲು. ಇನ್ನು ಮಕ್ಕಳಿದ್ರೆ ಹೇಳಬೇಕಾ, ಸೊ ಅವ್ರದ್ದೇ ಒಂದು ರಾಜ್ಯಭಾರ ಆ ರೀತಿ ಆಗೋಗ್ಬಿಡುತ್ತೆ. ಇನ್ನು ಹಾಗೆ ಜಾತ್ರೆಗೆ ಹೋದ್ವಿ. ಜಿಟಿ ಜಿಟಿ ಮಳೆ ಬೀಳ್ತಾ ಇತ್ತು. ಆ ಒಂದು ಮಳೆಗೂ ಆ ರೋಡಲ್ಲಿ ಪಾಸ್ ನಿಜವಾಗ್ಲೂ ಒಂಥರ ಗಜಿಬಿಜಿ ಅನ್ನಿಸ್ತಾ ಇತ್ತು. ಚೆನ್ನಾಗಿ ನಡೀತಾ ಇತ್ತು ಜಾತ್ರೆ. ಆರ್ಕೆಸ್ಟ್ರಾ, ಪಲ್ಲಕ್ಕಿ ಅದು ಇದು ಎಲ್ಲ ನೋಡಿ ಯಾವ ರೀತಿ ಜಾತ್ರೆಗೆ ಏನೇನೆಲ್ಲ ಬಂದಿದೆ. ಅಟ್ಲೀಸ್ಟ್ ತಗೊಳೋದೇನೂ ಇಲ್ಲ, ವಿಡಿಯೋ ಆದರೂ ಮಾಡ್ಕೊಳ್ಳೋಣ ಬನ್ನಿ ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ದೆ. ಹಾಗೆ ಇಲ್ಲಿ ಅಶ್ವತ್ಥ ಕಟ್ಟೆ ನಾಗರಕಲ್ಲಿಗೆ ಈ ರೀತಿ ಅಲಂಕಾರ ಮಾಡಿದರು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ, ನಂಗೆ ತುಂಬ ಇಷ್ಟ ಆಯಿತು. ಸೊ ಅದಕ್ಕೋಸ್ಕರ ಹಾಗೆ ಒಂದು ವಿಡಿಯೋನ ತಗೊಂಡೆ. ಇನ್ನು ಇಲ್ಲಿ ಕೀ ಚೈನ್ ಮೇಲೆ ಹೆಸರೆಲ್ಲ ಬರೆಸ್ತಾರಲ್ವ, ಸೊ ಅದನ್ನು ಬರೆಸೋದನ್ನು ನೋಡ್ತಾಯಿದ್ರು. ನೀನು ಬರೆಸ್ಲಿಲ್ಲ, ತಗೊಂಡಿಲ್ಲ, ಜಸ್ಟ್ ನೋಡ್ತಾ ಇದ್ದಿದ್ದು ಅಷ್ಟೇ. ಎಷ್ಟು ಚೆನ್ನಾಗಿ ಬರಿತಾ ಇದ್ದರು, ಚೆನ್ನಾಗಿತ್ತು ಒಂಥರ ನೋಡೋದಕ್ಕೆ. ಸೊ ಹಾಗೆ ಅದನ್ನು ಒಂದು ವಿಡಿಯೋ ಮಾಡಿದೆ. ಈ ಜಾತ್ರೆಗಳಲ್ಲಿ ಈ ಗೊಂಬೆಗಳು ನೋಡೋದೇ ಒಂಥರ ಖುಷಿ, ತುಂಬ ಚೆನ್ನಾಗಿರುತ್ತೆ ಅಲ್ವಾ ನೋಡೋದಕ್ಕೆ. ನನಗದು ತುಂಬಾ ಇಷ್ಟನಪ್ಪ. ತೊಗೊಳೋದೇನೋ ಇಲ್ಲ, ಬಟ್ ನೋಡಿ ಒಂಥರ ಕಣ್ಣು ತುಂಬಿಸ್ಕೊಳೋದು ಅಂತ ಹೇಳ್ತಾರೆ ನೋಡಿ, ಆ ರೀತಿ. ಸೊ ತುಂಬ ಚೆನ್ನಾಗಿ ಬಂದಿದ್ವು. ದೇವಸ್ಥಾನಗಳಲ್ಲಿ ಇಲ್ಲಿ ಎಲ್ಲ ಪೂಜೆಗಳು ನಡೀತಾ ಇತ್ತು. ಸೊ ನಾವು ಹೋಗಿ ಬಂದುಬಿಟ್ವಿ ಅಷ್ಟೇ, ನಾವೇನು ಅಲ್ಲಿ ಸ್ಟೇ ಆಗಲಿಲ್ಲ. ಪಕ್ಕದೂರಲ್ಲೇ, ನಮ್ಮ ಊರ ಪಕ್ಕದಲ್ಲೇ ಒಂದು ಜಾತ್ರೆ ನಡೀತಾ ಇದ್ದಿದ್ದು. ಏನೋ ನನ್ನ ಮಗಳು ಪಾಪ ನನಗೆ ಅದು ಈಸ್ಕೊಡು ಇದು ಈಸ್ಕೊಡು ಅಂತ ಕೇಳ್ತಾ ಇದ್ಲು. ಸೊ ಏನೋ ಒಂದು ಆಟ ಸಾಮಾನನ್ನು ಈಸ್ಕೊಟ್ರು. ನಾ ಯೋಗಿತಾ ಬಂದಿದ್ದರೆ ನನಗೂ ಬೇಕು ಅಂತ ಅವಳು ಹಠ ಮಾಡ್ತಾಯಿದ್ಲು. ನಾ ಹಾಗೆ ಮನೆ ಹತ್ರ ಆ ಪಲ್ಲಕ್ಕಿ ಒಳಗಡೆ ಕೂರಿಸೋದಕ್ಕೆ ದೇವರನ್ನು ತೊಗೊಂಬರ್ತಾಯಿದ್ರು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೀದಿರ ಕಮೆಂಟ್ ಮೂಲಕ ತಿಳಿಸಿ. ಹೊಸಬರು ನೋಡ್ತಿರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳೊಂದಿಗೆ ಖಂಡಿತವಾಗ್ಲೂ ಭೇಟಿ ಆಗ್ತೀನಿ. ಅಲ್ಲಿವರೆಗೂ Samruddhi sadhana / vlogs ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you, thank you for the watching. Bye bye.
ಬಾಯ್ ದೇವ್.